ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಎಲ್ಲರಿಗೂ ಸ್ವಾಗತ. ನೋಡ್ರಿ, ನಿನ್ನೆ ಹುಣ್ಣಿಮೆ ಇತ್ತು, ಅದ್ರ ಸಂಬಂಧ ನಮ್ಮ ಮನ್ಯಾಗ ಹೋಳ್ಗೆ ಮಾಡ ಹೋಳ್ಗೆ ಮಾಡ ಅನ್ನಕತ್ತಿದ್ರು ನೋಡ್ರಿ. ಅದಕ್ಕೆ ಹೋಳ್ಗೆ ಮಾಡಿರತ್ತಂತ ಹೋಳ್ಗೆ ಮಾಡಿದೇನೆ ನೋಡ್ರಿ. ಹೋಳ್ಗೆ ಮಾಡಾಕ ಬರೋದಿಲ್ಲ ಅನ್ನೋರಿಗೆ ಅತಿ ಸುಲಭವಾಗಿ ಯಾವ ರೀತಿ ಹೋಳ್ಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬರ್ರಿ. ನೋಡ್ರಿ, ಇಲ್ಲಿ ನಾನು ಹೋಳ್ಗೆ ಮಾಡಾಕ 1 ಕಪ್ ಅಷ್ಟು ಕಡ್ಲಿ ಬ್ಯಾಳಿನ ತೊಗೊಂಡೇನಿ. ನಾ ಇಲ್ಲೇ 1 ಕಪ್ ಕಡ್ಲಿಬೇಳೆಗೆ 2 ಕಪ್ ನೀರನ್ನು ಹಾಕಾತೇನೆ ನೋಡ್ರಿ. ನೀರು ಸ್ವಲ್ಪ ಜಾಸ್ತಿ ಹಾಕಿದ್ರೂ ನಡೀತೈತಿ. ಕಡ್ಲಿಬೇಳೆಗೆ 1 ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು ನೋಡ್ರಿ. ಕುಕ್ಕರ್ ಬಾಯನ್ನು ಮುಚ್ಚಿಬಿಟ್ಟು ಒಂದು 4ರಿಂದ 5 ವಿಜಲನ್ನು ಮಾಡಿಸ್ಕೊಳ್ಬೇಕು. ಯಾಕಂದರೆ ಕಡಲೆಬೇಳೆ ಚೆನ್ನಾಗಿ ಕುದಿಬೇಕಲ್ವ, ಅದಕ್ಕೆ 4ರಿಂದ 5 ಮಾಡಿಕೊಳ್ಬೇಕು. ಇಲ್ಲಿ ಕಡ್ಲಿಬೇಳೆ ಕುದಿಯೋ ಮಾಟ ನಾವು ಇಲ್ಲೇ ಹಿಟ್ಟನ್ನು ನಾದ್ಕೊಂಡ್ಬಿಡೋಣ. ನಾನು ಇಲ್ಲೇ ಹೋಳ್ಗೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಮ್ಮ ಸೈಡೆಲ್ಲ ಇಲ್ಲೇ ಅಂಗಡಿಯಲ್ಲೆಲ್ಲ, ಕಿರಾಣಿ ಅಂಗಡಿಯಲ್ಲೆಲ್ಲ ಹೋಳ್ಗೆ ಹಿಟ್ಟು ಕೊಡಂದರೆ ಹೋಳ್ಗೆ ಹಿಟ್ಟು ಕೊಡ್ತಾರೆ. ಅದೇ ಹಿಟ್ಟನ್ನು ತೊಗೊಂಡು ನಾನು ಇಲ್ಲೇ ಜರಡಿ ಹಿಡ್ಕೊಂಡು ತೊಗೊಳತ್ತೀನಿ. ಜರಡಿ ಹಿಡಿದು ತೊಗೊಳ್ಬೇಕು ನೋಡ್ರಿ ಹಿಟ್ಟು. ಇಲ್ಲಿ ನಾವು ಎಲ್ಲರೂ ಬಳಸೋದ ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟನ್ನು ಬಳಸ್ತೇವೆ. ಆದರೆ ಅದನ್ನು ಬಹಳ ಹೊತ್ತು ನೆನೆಯೋದಕ್ಕೆ ಬಿಡಬೇಕು. ಆದರೆ ಇದನ್ನೇನು ಬಹಳ ಹೊತ್ತು ನೆನೆಯೋದಕ್ಕೆ ಬಿಡಬೇಕಂತ ಏನಿಲ್ಲ, ಒಂದು 15ರಿಂದ 20 ನಿಮಿಷ ಬಿಟ್ಟರು ಸಾಕಾಗತ್ತೆ. ಇಲ್ಲಾಂದ್ರೆ ಬೇಳೆ ಕುದಿಯೋವರೆಗೂ ಬಿಟ್ಟರು ಸಾಕು. ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಅದೇ ರೀತಿ ಹೋಳ್ಗೆ ಹಿಟ್ಟಿಗೂ ಕೂಡ ಸ್ವಲ್ಪ ಅರಿಶಿನ ಹಾಕ್ಕೊಳ್ಬೇಕು. ಉಪ್ಪು, ಅರಿಶಿನ ಮತ್ತು ಹಿಟ್ಟ ಮೂರೂ ಚೆನ್ನಾಗಿ ಮಿಕ್ಸ್ ಆಗುತ್ತನ ಒಂದು ಸಾರಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿದ ಮೇಲೆ 1 ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕಾತೇನೆ ನೋಡ್ರಿ. ಈ ರೀತಿ ಅಡುಗೆ ಎಣ್ಣೆನ ಹಾಕೋದ್ರಿಂದ ಚೆನ್ನಾಗಿ ಸಾಫ್ಟಾಗಿ ಬರ್ತಾವೆ ನೋಡ್ರಿ ಹೋಳ್ಗೆ. ಮತ್ತೊಮ್ಮೆ ಕೈಯಿಂದನ ಚೆಂದಾಗಿ ಮಿಕ್ಸ್ ಮಾಡ್ಕೊರಿ. ನೀರೇನು ಹಾಕಕ್ಕೆ ಹೋಗ್ಬೇಡ್ರಿ, ಹಂಗೆ ಮಿಕ್ಸ್ ಮಾಡ್ಕೊರಿ. ಇದಕ್ಕಿವಾಗ ನೀರನ್ನು ಹಾಕ್ಕೊಂಡು ಚೆಂದಾಗಿ ಕಲಸ್ಕೋಬೇಕು ನೋಡ್ರಿ. ಈ ಕಡೆ ಭಾಳ ತೆಳುವನೂ ಅಲ್ಲ, ಆ ಕಡೆ ಪೂರ್ತಿ ಗಟ್ಟಿನೂ ಅಲ್ಲ, ಆ ರೀತಿ ಕಲಸ್ಕೋಬೇಕು ನೋಡ್ರಿ ಇದನ್ನು ಹಿಟ್ಟನ್ನು. ಆವಾಗ ಮಾತ್ರ ಬೇಳೆ ಕುದಿಯೋವರೆಗೂ ಏನು ನೆನೆಯತ್ತಲ್ಲ ಅಲ್ಲಿವರೆಗೂ ಕರೆಕ್ಟಾಗಿ ನಮಗೆ ಹೋಳಿಗೆ ಮಾಡೋಕೆ ಬರೋ ಥರ ಬರುತ್ತೆ. ಸೊ ನೋಡ್ರಿ, ಇಲ್ಲೇ ನಾನು ಈ ರೀತಿ ನಾದ್ಕೊಂಡು ತೊಗೊಂಡೇನೆ ನೋಡ್ರಿ. ನಿಮ್ಗೆ ಕಾಣಕತ್ತೈತಲ್ಲ ನೋಡ್ರಿ ಯಾವ ರೀತಿ ನಾದ್ಕೊಂಡೇನಂತ. ಇದಕ್ಕಿವಾಗ ಮ್ಯಾಲ ಸ್ವಲ್ಪ ಎಣ್ಣೆನ ಹಾಕಿ ಚಂದಾಗೆ ನಾದ್ಕೋತೇನೆ ನೋಡ್ರಿ. ಹಿಟ್ಟನ್ನು ಚಂದಾಗೆ ನಾದ್ಕೊಂಡ್ಮ್ಯಾಗ ಈ ರೀತಿ ಒಂದು ಬೌಲ್ ಒಳಗೆ ಹಾಕಿ ಮ್ಯಾಲ ಸ್ವಲ್ಪ ಎಣ್ಣೆ ಹಾಕಿ ಇಡ್ಬೇಕು ನೋಡ್ರಿ. ಅಂದ್ರೆ ಭಾಳ ಸಾಫ್ಟ್ ಆಕ್ಕಾವ ನೋಡ್ರಿ ಹೋಳ್ಗೆ ಈ ರೀತಿ ಎಣ್ಣೆ ಹಾಕೋದ್ರಿಂದ. ಇದಕ್ಕೆ ಮೇಲೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಬೇಳೆ ಕುದ್ದು ನಾವು ಹೂರ್ಣನ ಮಾಡೋವರೆಗೂ ಆರಾಮಾಗಿ ನೆನೆಯೋದಕ್ಕೆ ಬಿಡಬೇಕು. ನೋಡ್ರಿ, ಇಲ್ಲಿ ನಾನು ಬೇಳೆನ 5 ವಿಜಲನ್ನು ಮಾಡಿಸ್ಕೊಂಡು ತೊಗೊಂಡೇನೆ ನೋಡ್ರಿ. ಬ್ಯಾಳಿನೂ ಫುಲ್ಲ ಚಂದಾಗೆ ಕುದ್ದಾವ ನೋಡ್ರಿ. ನಾನು ಒಂದು ಬೇರೆ ಪಾತ್ರೆಗೆ ತಕ್ಕೊಳತೇನೆ ನೋಡ್ರಿ ಇಲ್ಲಿ ಬೇಳೆನ. ಮೊದಲಿಗೆ ಇಲ್ಲಿ ಬ್ಯಾಳಿನ ಚಂದಾಗೆ ಸ್ಮ್ಯಾಶ್ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ಚಂದಾಗೆ ಒಂದು 10 ನಿಮಿಷದವರೆಗೂ ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು ನೋಡ್ರಿ ಹೋಳ್ಗೆ ಮಾಡಾಕ. ನೋಡಾಕತ್ತೀರಲ್ಲ, ನಾನು ಸ್ಮ್ಯಾಶ್ ಮಾಡ್ಕೊಂಡು ತೊಗೊಂಡೆ ಈಗ ಒಲೆ ಮೇಲೆ ಇಟ್ಟೆನು ನೋಡ್ರಿ. ಈ ಸ್ಮ್ಯಾಶ್ ಮಾಡಿರ್ತಕ್ಕಂತಹ ಬೇಳೆಗೆ 1.5 ಕಪ್ ಆಗುವಷ್ಟು ನಾನು ಬೆಲ್ಲನ ಹಾಕತ್ತೇನೆ ನೋಡ್ರಿ.
ಉರಿಯನ್ನು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಚೆಂದಾಗೆ ಒಂದು 10ರಿಂದ 15 ನಿಮಿಷ ಕುದಿಸ್ಕೊಳ್ಬೇಕು ನೋಡ್ರಿ, ಬೆಲ್ಲ ಮತ್ತು ಬೇಳೆನೂ ಎರಡೂ ಮಿಕ್ಸ್ ಆಗೋವರೆಗೂ. ನೋಡಕತ್ತಿರಲ್ಲ, ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗತೈತಿ, ಮಿಕ್ಸ್ ಆಗೈತಿ ಕೂಡ. ನೋಡ್ರಿ ಇಲ್ಲಿ ಎಷ್ಟು ಚಂದ ಬಂದೈತಂತ. ನೋಡ್ರಿ ಇಲ್ಲಿ ಈ ರೀತಿ ಜರಡಿ ಹಿಡಿಯೋದು ಇರುತ್ತೆ, ಇದರಲ್ಲಿ ನಾವು ಹಾಕಿ ಹೂರ್ಣನ ಮಾಡ್ಕೊಳ್ಬೇಕು. ಈ ರೀತಿ ಹಾಕಿ ಒಂದು ಸೌಟಿನ ಸಹಾಯದಿಂದ ಈ ರೀತಿ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ಎಷ್ಟು ಸುಲಭವಾಗಿ ಹೂರಣ ಬರತೈತೆ ಅಂತ ನಿಮ್ಗೆ ಗೊತ್ತಾಗತೈತಿ. ಗ್ರೈಂಡರ್ಗೆ ಹಾಕೋದ್ರಕ್ಕಿಂತಾನು ಸುಲಭವಾಗಿ ಕೂಡ ಬರತ್ತೆ ನೋಡಿ, ಅದಕ್ಕಿಂತನೂ ಕೂಡ ಸಣ್ಣ ಆಗತ್ತೆ. ಇದೇ ರೀತಿನ ಎಲ್ಲ ಬೇಳೆ ಕುದಿಸಿರ್ತಕ್ಕಂತಹ ಬೇಳೆನೂ ಕೂಡ ಹೂರ್ಣನ ಮಾಡಿಕೊಂಡು ತಗೊಳ್ಳೋಣ. ನನ್ನ ವಿಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ಕೂಡ ಮೊದಲು ನಿಮಗೆ ಬರುತ್ತೆ. ಮೇಲೇನ ಹೂನ್ಗ ಬಂದಿರುತ್ತಲ್ಲ, ಅದನ್ನು ನಾವು ಒಂದು ಕಪ್ಪಲ್ಲಿ ಹಾಕಿ ತೆಗೆದಿಡತೇನೆ ನೋಡ್ರಿ. ಇದನ್ನು ನಾವು ಸಾಂಬಾರಿಗೆ ಹಾಕೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಸೊ ನೋಡ್ರಿ ಇಲ್ಲೇ ಹೂರಣನೂ ಆಗೈತಿ ಕರೆಕ್ಟಾಗಿ. ನೋಡ್ರಿ ಇಲ್ಲೇ ನಾನು ಈ ರೀತಿ ಒಂದೊಂದೇ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳತ್ತೇನೆ ನೋಡ್ರಿ. ಆಮೇಲೆ ಹೋಳ್ಗೆ ಮಾಡುವಾಗ ಈಸಿ ಆಗತ್ತಂತ ಇವಾಗ ಇಷ್ಟನ್ನು ಕೂಡ ಮಾಡಿ ಇಟ್ಕೊಳತ್ತೇನೆ ನೋಡ್ರಿ. ಸೊ ನೋಡ್ರಿ ಇಲ್ಲೇ ಇಷ್ಟನ್ನು ಕೂಡ ಮಾಡಿ ಇಟ್ಕೊಂಡಾಗೈತೆ ನೋಡ್ರಿ. ನಾನಿಲ್ಲೇ ಭಾಳ ಹೋಳ್ಗಿನ ಮಾಡಾಕತ್ತಿಲ್ಲ, ನಮ್ಮ ಮನ್ಯಾಗಿರೋದು ನಾವು ಬರೀ 4 ಜನ ಅದೇವಿ, 4 ಮಂದಿಗೂ ಎರಡೆರಡು ಹೋಳ್ಗೆ ಸಾಕಂತ ಸ್ವಲ್ಪ ಹೋಳ್ಗಿನ ಮಾಡಾಕತ್ತೇನೆ ನೋಡ್ರಿ. ನೋಡ್ರಿ ಇಲ್ಲಿ ನಾನು ಈ ಥರ ಒಂದು ಪ್ಲಾಸ್ಟಿಕ್ ಶೀಟನ್ನು ತೊಗೊಂಡೆ ನೋಡ್ರಿ. ನಿಮ್ಮ ಮನೇಲಿ ಯಾವ ಥರ ಪ್ಲಾಸ್ಟಿಕ್ ಶೀಟ್ ಇರುತ್ತೆ ಅದನ್ನ ಕೂಡ ತೊಗೊಂಡು ನೀವು ಮಾಡ್ಕೊಳ್ಬೋದು. ಇದಕ್ಕೇನು ಎಕ್ಸ್ಟ್ರಾ ಬೇರೆ ಕಡೆಯಿಂದ ಏನೋ ತರಬೇಕಂತ ಏನಿಲ್ಲ. ಸೊ ನಾವು ಹಿಟ್ಟನ್ನು ನೆನೆಯಾಕೆ ಇಟ್ಟಿದ್ದೀವಿ ನೋಡ್ರಿ. ನೋಡ್ರಿ ಯಾವ ರೀತಿ ಆಗೈತಂತ ನೋಡಾಕತ್ತಿರಲ್ಲ, ಎಷ್ಟು ಸಾಫ್ಟ್ ಆಗೈತಿ ಹಿಟ್ಟಂತ. ಹೋಳ್ಗೆಯನ್ನು ಆರಾಮಾಗಿ ನಾವು ಮಾಡ್ಕೊಳ್ಬೋದು. ಹೂರಣ ಯಾವ ಹದಕ್ಕಿರುತ್ತೋ ಅದೇ ಹದಕ್ಕೇನೆ ಹಿಟ್ಟು ಕೂಡ ಇರಬೇಕು, ಅಂದರೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ನೋಡ್ರಿ ಇಲ್ಲಿ ನಾನು ಈ ರೀತಿ ಒಂದು ಉಂಡೆನ ತೊಗೊಳತೇನಿ. ಇದನ್ನು ಒಂದು ಸಣ್ಣ ಎಲೆ ಆಕಾರಕ್ಕೆ ಲಟ್ಟಿಸ್ಕೋಬೇಕು ನೋಡ್ರಿ ಮೊದಲಿಗೆ. ಈ ರೀತಿ ಲಟ್ಟಿಸ್ಕೊಳ್ಳೋದ್ರಿಂದ ಹೂರ್ಣನ ತುಂಬೋದಕ್ಕೆ ಭಾಳ ಈಸಿ ಆಕತ್ ನೋಡ್ರಿ. ಇವಾಗ ನಡಕ ಒಂದು ಹೂರ್ಣದ ಉಂಡೆಯನ್ನು ಇಟ್ಬಿಟ್ಟು ಈ ರೀತಿ ಪ್ಯಾಕ್ ಮಾಡ್ಕೊತ ಬರ್ಬೇಕು ನೋಡ್ರಿ. ನೋಡ್ರಿ ಇಲ್ಲೇ ನಾನು ಯಾವ ರೀತಿ ಮಾಡತ್ತೇನಂತ ನೋಡ್ಕೊರಿ. ಇದೇ ರೀತಿ ಮಾಡ್ಕೊಂಡು ಇಟ್ಕೋಬೇಕು ನೋಡ್ರಿ. ಸ್ವಲ್ಪ ಕೈಯಿಂದನ ಈ ರೀತಿ ತಟ್ಕೋಬೇಕು ನೋಡ್ರಿ. ಕೈಯಿಂದ ತಟ್ಟಿದ ನಂತರ ನಾವು ಲಟ್ಟಿಸ್ಕೋಬೇಕು ನೋಡ್ರಿ. ಹೋಳಿಗೆ ಹರಿಯೋದಿಲ್ಲ ಏನಿಲ್ಲ ನೋಡ್ರಿ, ಆರಾಮಾಗಿ ಮಾಡ್ಕೊಳ್ಬೋದು. ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು ನೋಡಾಕತ್ತಿರಲ್ಲ ನೀವು. ನೋಡ್ರಿ ಇಲ್ಲೇ ಅಷ್ಟೊತ್ತಾಗಲೇ ನಾವು ತೆವಿನೂ ಕಾಯಕ್ಕೆ ಇಟ್ಕೊಂಡಿದ್ದು ನೋಡ್ರಿ. ತೆವಿನೂ ಚಂದಗೆ ಕಾದೈತಿ. ಇದಕ್ಕೆ ಸ್ವಲ್ಪ ಇವಾಗ ಎಣ್ಣೆಯನ್ನು ಹಚ್ಕೊಂಡ್ಬಿಡ್ತೇವೆ ನೋಡ್ರಿ. ಎಣ್ಣೆಯನ್ನು ಹಚ್ಕೊಂಡ ಹೋಳ್ಗೆ ಹಾಕ್ಕೋಬೇಕು ನೋಡ್ರಿ. ಈ ಹೋಳ್ಗಿನ ಹಾಕಿದ ನಂತರ ಮ್ಯಾಲೆ ಸ್ವಲ್ಪ ಎಣ್ಣೆನ ಹಾಕ್ರಿ. ಹೋಳ್ಗಿನ ಎರಡು ಬದಿನೂ ಚಂದಾಗೆ ಬೇಯಿಸ್ಕೊಂಡು ತಗೋಬೇಕು ನೋಡ್ರಿ. ನೋಡ್ರಿ ಇಲ್ಲೇ ಒಂದು ಹೋಳ್ಗಿನೂ ಕೂಡ ರೆಡಿ ಆಯ್ತು ಇವಾಗ.
ಇದೇ ರೀತಿನ ಎಲ್ಲ ಹೋಳ್ಗಿನೂ ಮಾಡ್ಕೊಂಡು ತಗೋಬೇಕು ನೋಡ್ರಿ. ಒಟ್ಟು ನಾನಿಲ್ಲೇ 10 ಹೋಳ್ಗಿನ ಮಾಡಿದ್ದೇನೆ ನೋಡ್ರಿ. ಈ ನನ್ನ ವಿಡಿಯೋ ನಿಮ್ಗೇನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ರೀತಿಯ ಹೊಸ ಹೊಸ ವಿಡಿಯೋಗಳನ್ನು ನೀವೇನಾರ ನೋಡಬೇಕಾದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. Thank you.